ಮೊತ್ತ ಮೊದಲು ಸರ್ವ ಶ್ರೀ ಮಹಾಗಣಪತಿ ದೇವರಿಗೆ, ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಗೆ ಹಾಗೂ ಮಂಗಳಾದೇವಿ ಹಾಗೂ ನಮ್ಮ ಊರಿನ ಐಲ ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ಹಾಗೂ ಎಲ್ಲ ನಮ್ಮ ಗ್ರಾಮ ದೈವಗಳಿಗೆ ಪ್ರಾರ್ಥಿಸುತ್ತಾ ನಿಮಗೆಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಶ್ರೀ ಸದಾಶಿವ ಶೆಟ್ಟರು ಕುಳೂರು ಕನ್ಯಾನ ಮಹಾದಾನಿ, ದೇಶ ವಿದೇಶಗಳಲ್ಲಿ ತನ್ನ ವ್ಯಾಪಾರ ಉದ್ದಿಮೆಯನ್ನು ವಿಸ್ತರಿಸುತ್ತಾ ಸುಮಾರು 60 ದೇಶದಷ್ಟು ಎಲ್ಲ 60 ದೇಶಗಳಿಗೆ ತನ್ನ ಉತ್ಪಾದನೆ ರಫ್ತು ಮಾಡಿ ಕೇಂದ್ರ ಸರ್ಕಾರದಿಂದ ಪ್ರಶಸ್ತಿ ಪಡೆದಂಥ ಒಂದು ಸಂಸ್ಥೆ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಹಾಗೂ ಕೆಮಿನೋ ಫಾರ್ಮಾ ಲಿಮಿಟೆಡ್ ಅಂತ ಔಷಧಿ ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ಪೆಸ್ಟಿಸೈಡ್ಸ್ ಉತ್ಪಾದಿಸುವ ಮಹಾ ಒಂದು ದೊಡ್ಡ ಕಂಪನಿ. ಇದರೊಟ್ಟಿಗೆ ಇತ್ತೀಚೆಗೆ ಕೆಲವು ವರ್ಷಗಳಿಂದ ಅವರು ದೀನದಲಿತರಿಗೆ, ಕಡುಬಡವರಿಗೆ ಒಂದು 15 ಆರೋಗ್ಯ, ವಿದ್ಯೆ ಹಾಗೂ ಹಲವಾರು ವಿಧಗಳಲ್ಲಿ ಸಹಾಯಧನ ಮಾಡುತ್ತಾ ಧಾರ್ಮಿಕ, ಸಾಮಾಜಿಕವಾಗಿ ತನ್ನ ಹೆಸರನ್ನು ಉಳಿಸಿ ಇತ್ತೀಚೆಗಷ್ಟೇ ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕಾರದ ಸದಾಶಿವ ಶೆಟ್ಟಿಯವರ ಕನಸಿನ ಹಾಗೆ ಅವರೆಲ್ಲ ಹಿತೈಷಿಗಳು ಸೇರಿ ಒಂದು ಸೇವಾ ಬಳಗ ಅಂತ ಒಂದು 2-3 ವರ್ಷದಿಂದ ನಾವು ಸಂಸ್ಥೆಯನ್ನು ಹುಟ್ಟುಹಾಕಿದ್ದೇವೆ. ಈ ಸಂಸ್ಥೆಯ ಮುಖಾಂತರ ಸಾರ್ವಜನಿಕವಾಗಿ ತುಂಬ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಅದರ ಮುಂದುವರಿದ ಭಾಗವಾಗಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಕೇಂದ್ರೀಯ ಸಮಿತಿ ವತಿಯಿಂದ ಬರುವ ಶನಿವಾರ ದಿವಸ 8ನೇ ತಾರೀಕಿಗೆ 8 ಗಂಟೆಗೆ ಸಾರಿ 4 ಗಂಟೆಗೆ ಸಂಜೆ ಪ್ರಾರಂಭವಾದಂಥ ಕಾರ್ಯಕ್ರಮವು ಸುಮಾರು 11:30 ರಾತ್ರಿವರೆಗೆ ನಡೆಯುವಂಥದ್ದಿದೆ. ಇದರಲ್ಲಿ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ಒಟ್ಟಿಗೆ ಸದಾಶಿವ ಸಹಾಯಹಸ್ತ ಹಾಗೂ ಉಚಿತ ಆರೋಗ್ಯ ವಿಮಾ ಉದ್ಘಾಟನೆ ಸದಾಶಿವ ಶೆಟ್ಟರು ಮಾಡಲಿಕ್ಕಿದ್ದು, ಈ ಸಭಾ ಕಾರ್ಯಕ್ರಮವನ್ನು ಕೇರಳ ರಾಜ್ಯ ಸರ್ಕಾರದ MN Shamseer ಗೌರವಾನ್ವಿತ ವಿಧಾನಸಭಾಧ್ಯಕ್ಷರು ಸಭೆಯನ್ನು ಉದ್ಘಾಟಿಸಲಿದ್ದಾರೆ. ಹಾಗೂ ಮುಂದುವರಿದ ಭಾಗವಾಗಿ ಗಣ್ಯಾತಿ ಗಣ್ಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ಅದರ ಎಲ್ಲರಿಗೂ ನಾವು ಕಾಪಿಯನ್ನು ಹಂಚುತ್ತಾ ಇದ್ದೇವೆ. ಈಗ ನಾವು ಮೊದಲಿಗೆ ನಮ್ಮ ಆಮಂತ್ರಣ ಪತ್ರವನ್ನು ಬಿಡುಗಡೆ ನಿಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.
ಕಿರಿಯರೇ ಹಾಗೂ ಪತ್ರಕರ್ತರ ಅಧ್ಯಕ್ಷರೇ, ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಕಾರ್ಯಕ್ರಮವು ಯಶಸ್ವಿ ಆಗುತ್ತದೆ ಭರವಸೆ ಒಟ್ಟಿಗೆ ಸುಮಾರು 4,000 5,000 ಜನ ಸೇರುವಂತರಿದ್ದಾರೆ. ಈ ಸಭೆಯಲ್ಲಿ ನಮ್ಮ ಮೀಂಜ ಬಂಟರ ಸಂಘದ ಮೈದಾನದಲ್ಲಿ ಸದಾಶಿವ ಶೆಟ್ಟರೆ ಕೊಟ್ಟಂಥ ದಾನವಾಗಿ ಕೊಟ್ಟಂಥ ಜಾಗದಲ್ಲಿ ಸುಮಾರು 1.5 ಎಕರೆ ಜಾಗದಲ್ಲಿ ಈ ಸಭೆ ನಡೆಯಲಿಕ್ಕಿದೆ. ತಮ್ಮೆಲ್ಲರಿಗೆ ತಿಳಿದ ಹಾಗೆ ಹೊಸಂಗಡಿಯಿಂದ ಬರೀ 4 ಕಿಲೋಮೀಟರ್ ದೂರದಲ್ಲಿ ಹೋದ ತಿಂಗಳಷ್ಟೇ ನಾವು ನಮ್ಮ ಒಂದು ಫ್ಲಾಟ್ ಒಂದು ಕಟ್ಟಡದಲ್ಲಿ ಕೇಂದ್ರೀಯ ಸಮಿತಿಯ ಆಫೀಸನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಂದುವರೆದ ಭಾಗ ಅಂತ ಹೇಳ್ಬೋದು. ಸುಮಾರು ವರ್ಷದಿಂದ ಅವರು ಸುಮಾರು 128 ಕೋಟಿ ರೂಪಾಯಿ ದಾನದ ರೂಪದಲ್ಲಿ ಕೊಟ್ಟಿರುತ್ತಾರೆ. ಇದರ ಮುಂದುವರೆದ ಭಾಗವಾಗಿ ಶನಿವಾರ ದಿವಸ ಸಹಾಯಹಸ್ತ ಅದು ಔಪಚಾರಿಕವಾಗಿ ಒಂದು 10 ಜನಕ್ಕೆ ಸ್ಟೇಜಲ್ಲಿ ಕೊಟ್ಟು ಮತ್ತು ಇತರೆಲ್ಲರಿಗೂ ಮನೆ ಮನೆಗೆ ಹೋಗಿ ತಲುಪಿಸುವಂಥದ್ದು ನಮ್ಮ ಕಾರ್ಯಕ್ರಮ. ಅದರ ಸಹಾಯ ಅಂಗವಿಕಲರಿಗೆ ಕತಕ ಕಾಲು ವೀಲ್ ಚೇರ್ಗಳಿಗೆ ಹಾಗೂ ಹೆಂಗಸರಿಗೆ ಹೊಲಿಗೆ ಮಿಷನ್, ಕ್ಯಾನ್ಸರ್ ರೋಗಿ ಇತರ ರೋಗಿಗಳಿಗೆ ವಿಶೇಷ ಸಹಕಾರದ ಕೊಡುಗೆ ನೀಡಲಿದ್ದಾರೆ ಆ ದಿವಸ. ಸದಾಶಿವ ಶೆಟ್ಟರ ಬಗ್ಗೆ ನಮಗಿಂತ ನಿಮಗೂ ಹೆಚ್ಚು ತಿಳಿದಿರಬಹುದು. ಯಾಕಂದರೆ ಇತ್ತೀಚೆಗಷ್ಟೇ ಕಾಪು ಶ್ರೀ ಮಾರಿಯಮ್ಮ ದೇವಸ್ಥಾನಕ್ಕೆ ಸುಮಾರು 1 ಕೋಟಿ 19 ಲಕ್ಷ ರೂಪಾಯಿಯ ಗರ್ಭಗುಡಿಯ ಶಿಖರದ ನಿರ್ಮಾಣ ಅವರ ವತಿಯಿಂದ ಆಗ್ತಾ ಇದೆ, ಆಗಿದೆ. 99% ಕೆಲಸ ಆಗಿದೆ. ಮೊನ್ನೆ ತಾನೇ ನಾವು ಹೋಗಿದ್ದೇವೆ ಎಲ್ಲರೂ ಅವರ ಅಭಿಮಾನಿ ಬಳಗದಿಂದ. ಭಾರಿ ವಿಜೃಂಭಣೆಯಿಂದ ನಡೆಯುವಂಥ ಕಾರ್ಯಕ್ರಮ ನಾವೆಲ್ಲರಲ್ಲಿ ಸೇರಲಿದ್ದೇವೆ ಮುಂದಿನ ಬ್ರಹ್ಮೋತ್ಸವ ಸಮಯದಲ್ಲಿ. ಈ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ಅವರು ಕೂಡ ಒಂದು ಕೊಡುಗೆ ದಾನಿ ರಾಜರಾಜೇಶ್ವರಿ ದೇವಸ್ಥಾನ ಮುಂಡಪಲ್ಲ ಕುಂಬ್ಳೆ ಆಡಳಿತ ಮುಕ್ತೇಶ್ವರರು ಶ್ರೀಮಾನ್ ಕೆ ಕೆ ಶೆಟ್ಟಿ ಕುತ್ತಿಕಾರು ವಹಿಸಲಿರುವರು. ಆಶೀರ್ವಚನವನ್ನು ಪರಮಪೂಜ್ಯ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯವರಿಯವರು ನೀಡಲಿರುವರು. ಉದ್ಘಾಟನೆಯನ್ನು ಗೌರವಾನ್ವಿತ ವಿಧಾನಸಭಾಧ್ಯಕ್ಷ ಶ್ರೀ ಎಂ.ಎನ್. ಸಂಸೀರ್ ಮಾಡಲಿರುವರು. ಸಹಾಯಹಸ್ತ ಆರೋಗ್ಯ ಉದ್ಘಾಟನೆ ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕಾರದ ಸ್ಥಾಪಕ ಅಧ್ಯಕ್ಷರು ಏರಮ್ಮ ಇಂಡಸ್ಟ್ರಿ ಲಿಮಿಟೆಡ್ ಮತ್ತು ಕೆಮಿನೋ ಫಾರ್ಮ್ ಲಿಮಿಟೆಡ್ ಮುಂಬೈ ಇವರು ಮಾಡಲಿರುವರು. ಗೌರವ ಉಪಸ್ಥಿತಿಯಲ್ಲಿ ಡಾಕ್ಟರ್ ಎಂ ಶಾಂತಾರಾಮ ಶೆಟ್ಟಿ, ಆಡಳಿತ ನಿರ್ದೇಶಕರು ತೇಜಸ್ವಿನಿ ಆಸ್ಪತ್ರೆ ಮಂಗಳೂರು, ಖ್ಯಾತ ಎಲುಬು ತಜ್ಞರು, ಹಾಗೂ Reverend Father Melvin Joseph Pinto SJ, Rector Saint Aloysius Institution, Professor Chancellor Saint Aloysius Deemed University, ಮತ್ತು ಉಸ್ತಾದ್ ಅಜೀಜ್ ದಾರ್ಮಿ ಬೊಕ್ಕಬೆಟ್ಟು ಕೃಷ್ಣಾಪುರ ಉಪಸ್ಥಿತಿಯಲ್ಲಿರುವ ಅಭಿನಂದನಾ ಭಾಷಣವನ್ನು ಡಾಕ್ಟರ್ ಮೋಹನ್ ಆಳ್ವ, ಅಧ್ಯಕ್ಷರ, ಆಳ್ವ ಶಿಕ್ಷಣ ಪ್ರತಿಷ್ಠಾನ, ಮೂಡುಬಿದಿರೆ ನೀಡಲಿರುವರು. ಮುಖ್ಯ ಅತಿಥಿಯಾಗಿ UT Khader, ಗೌರವಾನ್ವಿತ ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ, CKM Ashraf ಶಾಸಕರು, ನಮ್ಮ ಮಂಜೇಶ್ವರ ಏರಿಯಾದವರು ಹಾಗೂ ಮಂಗಳೂರಿನ MP captain Brijesh ಚೌಟ್ರ ಸಂಸದರು ಮತ್ತು MLC Manjunath Bhandari ಅವರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠರು, ನಮ್ಮ ಕಾಸರಗೋಡು ಜಿಲ್ಲೆಯವರು ಶ್ರೀಮತಿ ಡಿ ಶಿಲ್ಪಾ ಇವರು ಮತ್ತು ನಮ್ಮ ಸದಾಶಿವ ಶೆಟ್ಟರ ಸಹೋದರ ರಘುರಾಮ್ ಶೆಟ್ಟಿ, ಸುಜಾತ ಅವರ ಧರ್ಮಪತ್ನಿ ಸುಜಾತ ಶೆಟ್ಟಿ ಅವರ ಉಪಸ್ಥಿತಿಯಲ್ಲಿ ನಾವು ಅವರನ್ನು ಅಭಿನಂದಿಸಲಿದ್ದೇವೆ. ಹಾಗೂ ತುಂಬ ಜನರ ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ತಮಗೆ ಪಟ್ಟಿ ಕೊಟ್ಟಿದ್ದೇವೆ. ಇವರ ಉಪಸ್ಥಿತಿಯಲ್ಲಿ ತಾರಮೆರಗು ಶ್ರೀ ಗುರುಕಿರಣ್ ಸಂಗೀತ ನಿರ್ದೇಶಕರು ಹಾಗೂ ರಕ್ಷಿತ್ ಶೆಟ್ಟಿ ಚಲನಚಿತ್ರ ನಟ ಇವರು ಕೂಡ ನಮ್ಮ ಸಭೆಯಲ್ಲಿ ಭಾಗವಹಿಸಲಿರುವವರು. ಹಾಗೂ ಊರಿನ ಗಣ್ಯಾತಿ ಗಣ್ಯ ಐಕಲ ಹರಿಕ್ ಶೆಟ್ರು, ಸಸ್ಯ ಶೆಟ್ರು ಲಿಸ್ಟ್ ಕೊಟ್ಟಿದ್ದೇವೆ. ಎಲ್ಲರ ಹೆಸರು ಹೇಳಿದರೆ ಸಮಯ. ಪಟ್ಲ ಸತೀಶನ್ ಇದ್ದಾರೆ. ತುಂಬ ಊರಿನ ಮಹನೀಯರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಬೇಕಾದರೆ ನಮ್ಮೆಲ್ಲರ ಸಹಕಾರ ಬೇಕು, ನಿಮ್ಮೆಲ್ಲರ ಸಹಕಾರ ಬೇಕು. ಪತ್ರಿಕಾಗೋಷ್ಠಿಯವರು ಸದಾಶಿವನ ಬಗ್ಗೆ ನಿಮಗೆ ಇನ್ನಷ್ಟು ತಿಳಿದಿರುವ ವಿಷಯವನ್ನು ಕೂಡ ನಾವು ಹಂಚಿಕೊಳ್ಳಲು ಇಚ್ಛಿಸುತ್ತಾ ನಿಮಗೆ ಮಗದೊಮ್ಮೆ ಅಭಿನಂದನೆ ಹಾಗೂ ಧನ್ಯವಾದವನ್ನು ಸಮರ್ಪಿಸುತ್ತೇವೆ ನಮ್ಮ ಸೇವಾ ಸಮಿತಿಯ ಕೇಂದ್ರ ಸಮಿತಿಯ ವತಿಯಿಂದ. ಹಾಗೂ ಕಾರ್ಯಕ್ರಮದ ವಿವರಗಳನ್ನು ತಾವು ಸೂಕ್ಷ್ಮವಾಗಿ ಕೇಳಿದರೆ ನಾವು ವಿವರಿಸಲಿದ್ದೇವೆ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ಬರ್ತದೆ MLA ಸ್ಕೂಲ್ಗಳಿಗೆ ಸ್ಕೂಲ್ ಬಸ್ ಕೊಟ್ಟಿದ್ದಾರೆ. ನಮ್ಮ ಅವರು ಕಲಿತಂಥ ಹಳೆ ವಿದ್ಯಾರ್ಥಿ ಆಗಿದ್ದಂಥ ನಮ್ಮ ಕುಳೂರು ಶಾಲೆಗೆ ತುಂಬ 2 ವಾಹನ ಕೊಟ್ಟಿದ್ದಾರೆ ಮತ್ತು ಸಭಾಂಗಣ ಮಾಡಿಕೊಟ್ಟಿದ್ದಾರೆ. ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ ಅವರು. ಸರ್, ನಾನು ನಾರಾಯಣ್ ನಾಯ್ಕ ಅಂತೇಳಿ ಕೇಂದ್ರೀಯ ಸಮಿತಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗೂ ಶ್ರೀ ಜಯರಾಜ್ ಶೆಟ್ಟಿ ಚಾರ್ಲ ಇವರು ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ಹಾಗೂ ಕಾರ್ತಿಕ್ ಶೆಟ್ಟರು ನಮ್ಮ ಖಜಾಂಚಿ ಆಗಿರ್ತಾರೆ. ಮತ್ತು ಇವರು ಶ್ರೀಮಾನ್ ಜಿತೇಂದ್ರ ಶೆಟ್ಟರು ತಲಪಾಡಿ ಸದಸ್ಯರು, ಜಯರಾಜ್ ಜಿ ಶೆಟ್ಟಿ ಅವರು ಸದಸ್ಯರು, ಗಂಗಾಧರ ಆಳ್ವ ಸದಸ್ಯರು, ಪ್ರಮೋದ್ ಶೆಟ್ಟರು ಸದಸ್ಯರು. ಅಧ್ಯಕ್ಷರು ನಾವು ಶ್ರೀಮಾನ್ ಸದಸ್ಯ ಶೆಟ್ಟರನ್ನೇ ಒತ್ತಾಪುರಕ್ಕೆ ಒಪ್ಪಿಸಿದ್ದೇವೆ. ಹಾಗೆ ಅವರನ್ನು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸುವಂಥ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಸೇವಾ ಬಳಗ, ಸದಾಶಿವ ಶೆಟ್ಟಿ ಸೇವಾ ಬಳಗ ಕೇಂದ್ರೀಯ ಸಮಿತಿ ಪತ್ರಕರ್ತರು ಇದ್ದಾರೆ ಎಲ್ಲರಲ್ಲಿ. ಹೌದು ಸರ್, ಇದು ಹೊಸಂಗಡಿಯಿಂದ ಸೀದಾ ಮಿಯಪದ ಮೈನ್ ರೋಡಲ್ಲಿ ಇದೆ. ಮೈನ್ ರೋಡ್ನ.